ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ ತೊಗೊಂಬಂದಿದ್ದೀನಿ. ಏನು ಹೊಸ ಮಾಹಿತಿ ಅಂತಂತಂದರೆ, ಬಡತನದ ಹಿನ್ನೆಲೆಯಲ್ಲಿರುವಂತಹ ಅಥವಾ ಪ್ರತಿಭಾನ್ವಿತ ಹೆಣ್ಣು ಮಕ್ಕಳಿರ್ಬೋದು, ಪುರುಷರಿಗೂ ಕೂಡ ವೈದ್ಯರಾಗುವ ಎಷ್ಟೋ ಕನಸುಗಳಿದ್ದರೂ ಕೂಡ ಅವ್ರಿಗೆ ಆಗಕ್ಕಾಗಿರಲ್ಲ. ಯಾಕಂದರೆ ಬಡತನ ಅನ್ನೋದು ಅವರಿಗೆ ಅವಕಾಶ ಮಾಡಿಕೊಟ್ಟಿರಲ್ಲ. ಆದರೆ ಇಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ನಿಂದ ಆ ಸಾಧನ ಮತ್ತು ಆ ತಪಸ್ಸು ಎಂಬ ಎರಡು ಯೋಜನೆಗಳ ಮುಖಾಂತರ ಇಂತಹ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಸಂಸ್ಥೆ ಮುಂದೆ ಬಂದಿದೆ. ಅಲ್ಲಿ ಆಯ್ಕೆ ಆಗಬೇಕಾದ್ರೆ ಒಂದಿಷ್ಟು ಅರ್ಹತೆಯನ್ನು ಆ ವಿದ್ಯಾರ್ಥಿ ಹೊಂದಿರಬೇಕಾಗುತ್ತೆ. ಅವನು ಒಂಬತ್ತನೇ ತರಗತಿಯಲ್ಲಿ ಓದ್ತಿರಬೇಕು ಅಥವಾ ಒಂಬತ್ತನೇ ತರಗತಿ ಏಯ್ಟಿ ಫೈವ್ ಅಥವಾ ನೈಂಟಿ ಪರ್ಸೆಂಟೇಜ್ ಮಾಡಿರಬೇಕು. ಮುಂದೆ ಅವನು ಈಗ ಎಸ್ ಎಸ್ ಎಲ್ ಸಿಯನ್ನು ಓದ್ತಿರುವವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿದಂತಹ ವಿದ್ಯಾರ್ಥಿಗಳಿಗೆ ಎರಡು ಹಂತದಲ್ಲಿ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಆ ಪರೀಕ್ಷೆಯಲ್ಲಿ ಆಯ್ಕೆಯಾದವರಿಗೆ ಉಚಿತವಾಗಿ ವಿಜ್ಞಾನ ಅಥವಾ ಸೈನ್ಸ್ ಶಿಕ್ಷಣವನ್ನು ನೀಡಲಾಗುತ್ತೆ. ಜೊತೆಗೆ ನೀಟು, ಸಿ ಟಿ ಎಲ್ಲ ಉಚಿತವಾಗಿ ಪರೀಕ್ಷೆಯ ತಯಾರಿಯನ್ನು ಕೂಡ ಇಲ್ಲಿ ನೀಡಲಾಗುತ್ತೆ. ಯಾವುದೇ ರೀತಿ ಒಂದು ರೂಪಾಯಿ ಕೂಡ ಅಡ್ಮಿಷನ್ಗೆ ಇಲ್ಲಿ ಪಡೆಯುವುದಿಲ್ಲ. ಜೊತೆಗೆ ಅವರು teaching field M B B S ಓದೋಕ್ಕೂ ಕೂಡ ಈ ಸಂಸ್ಥೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ. ಅವರು ಎಂ ಬಿ ಬಿ ಎಸ್ನ್ನು ಹೊರತಾಗಿ ಟೀಚಿಂಗ್ ಫೀಲ್ಡ್ಗೆ ಹೋಗುವಂಥ ಬಿ ಎಸ್ ಸಿ ಬಿ ಎಡನ್ನು ಕೂಡ ಇದೇ ಸಂಸ್ಥೆ ಉಚಿತವಾಗಿ ಎಲ್ಲ ಸಂಪೂರ್ಣವಾದ ಆರ್ಥಿಕ ನೆರವನ್ನು ನೀಡುವಂಥ ಕೆಲಸನ ಮಾಡುತ್ತೆ. ಅದು ಯುವತಿಯರಿಗೆ ಸಾಧನ ಅಂತ ಹೆಸರಲ್ಲಾಗಲಿ, ಯುವಕರಿಗೆ ತಪಸ್ಸು ಅನ್ನೋ ಹೆಸರಲ್ಲಿ ಈ ಸಂಸ್ಥೆ ಆರ್ಥಿಕ ನೆರವನ್ನು ನೀಡುವುದಾಗಿ ಹೇಳಿದ್ವಿ. ಪತ್ರಿಕೆ ಪ್ರಕಟಣೆಯಲ್ಲಿ ತಿಳಿಸಿದೆ. ಈ ಪರೀಕ್ಷೆ ಸೊ ಡಿಸೆಂಬರ್ ತಿಂಗಳಲ್ಲಿ ನಡೆಯುತ್ತೆ. ಹೆಚ್ಚುವರಿ ಯಾವುದೇ ಮಾಹಿತಿಗಳಿಗಾಗಿ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ ಮೊಬೈಲ್ ಸಂಖ್ಯೆ. ಆ ಸಂಖ್ಯೆ ಮುಖಾಂತರ ನೀವು ಸಂಪರ್ಕಿಸಿ ಹೆಚ್ಚುವರಿ ಮಾಹಿತಿಯನ್ನು ನೀವು ಪಡೆದುಕೊಳ್ಬೋದು. ಜೊತೆಗೆ ನಾವು ಇಲ್ಲಿ ವೆಬ್ಸೈಟ್ ಅಡ್ರೆಸ್ಸನ್ನು ಕೊಟ್ಟಿರ್ತೀವಿ. ಅಂದರೆ ಅರ್ಜಿ ಸಲ್ಲಿಸಬೇಕಾದಂತಹ ವೆಬ್ಸೈಟ್ ಅಡ್ರೆಸ್ ಕೂಡ ನಾವು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಅದನ್ನು ಬಳಸ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಿ. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ಮಾಹಿತಿಯನ್ನು ಬಡ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಯಾಕಂತಂದರೆ ಸೈನ್ಸ್ ಮಾಡುವಂಥ ಎಷ್ಟೋ ವಿದ್ಯಾರ್ಥಿಗಳು ಕಾಯ್ತಾ ಕುಂತಿರ್ತಾರೆ, ಅವರೆಲ್ಲ ಬಡವ್ರ ಹತ್ರ ಮಾಡೋಕ್ಕಾಗಿರಲ್ಲ. ಈ ರಾಷ್ಟ್ರೋತ್ಥಾನ ಸಂಸ್ಥೆ ಅದಕ್ಕೆ ಅಂಥವ್ರಿಗೆ ನೆರವಾಗುತ್ತೆ. ಇಂಥ ಮಾಹಿತಿಗಳಿಗೆ ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.